Hi, welcome back to my channel LavanyaRanjithvlogs. ನಾನು ನಿಮ್ಮ ಲಾವಣ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿರ್ಬೇಕಂತ ಕೂಡ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಸ್ಪೆಷಲ್ ಏನಪ್ಪ ಅಂತಂದರೆ ಏನೂ ಇಲ್ಲ, ಸಿಂಪಲಾಗಿ ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಅದನ್ನು ತೊಗೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ಕಟ್ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ. ಬೀನ್ಸು ಮತ್ತು ಕ್ಯಾರೆಟ್ ಇರೋದ್ರಿಂದ ಚಿಟ್ಟು ಚೆನ್ನಾಗಿ ತಿಂತಾಳೆ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹಣ್ಣು ಬೀನ್ಸ್ ಇತ್ತು, ಅದನ್ನು ಬಿಡಿಸಿ ತೊಳೆದು ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದು. ಅದಾದಮೇಲೆ ನಾನು ರುಬ್ಬಿ ಎತ್ತಿಟ್ಕೊಂಡಿರೋ ಅಂಥ ಇದನ್ನು ಪೇಸ್ಟನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಟ್ರೈ ಮಾಡಿದ್ರೆ. ಚೆನ್ನಾಗಿ ಬಂದಿತ್ತು ನಾವು ಟ್ರೈ ಮಾಡಿದ್ದು. ಮತ್ತು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಮುರಿದು ಹಾಕ್ಕೋತಾ ಇದ್ದೀನಿ. ಇನ್ನೊಂದು ಮೀಡಿಯಮ್ ಸೈಜು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲಿ ತನಕ ಫ್ರೈ ಮಾಡ್ಕೋಬೇಕು ಅಂದರೆ ಅದು ಆಯಿಲು ಸ್ವಲ್ಪ ಚೆನ್ನಾಗಿ ಬಿಡಬೇಕು. ಸೊ ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಆಯಿಲ್ ಬಿಟ್ಟಾದಮೇಲೆ ನಾನೊಂಚೂರು ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಂಡು ನೋಡಿ, ಇವಾಗ ಗೊತ್ತಾಗುತ್ತೆ ಆಯಿಲ್ ಬಿಟ್ಕೊಂಡಿರೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ತರಕಾರಿ ಇದೆಲ್ಲ ಚೆನ್ನಾಗಿ ಹಿಡಿದು ನಾವು ಹಾಕಿರೋ ಪೇಸ್ಟು ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆಯಿಲ್ ಬಿಡುತ್ತೆ. ಈಗ ನಾನು ಅಕ್ಕಿ ತೊಳೆದು ಹಾಕೋತಾ ಇದ್ದೀನಿ. 1 ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಈ ಅಳತೆನಲ್ಲಿ ಒಂದು ಪುಟಾಣಿ ಚಂಬಿದೆ, ಆ ಚಂಬಲ್ಲಿ 2 ಚಂಬು ನೀರು ಹಾಕ್ಕೋತೀನಿ. ಇದಕ್ಕೆ ಮಿಕ್ಸ್ ಮಾಡಬೇಕಲ್ಲ, ಸೊ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಳ್ಳೋಣ ಅಂತ ಹೇಳಿ ಆ ಪುಟಾಣಿ ಚಂಬಲ್ಲಿ 2 ಚಂಬು ಹಾಕ್ಕೋತೀನಿ. ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಟೇಸ್ಟಿಗೆ ಲಿಡ್ ಹಾಕಿ ಪುದೀನ ಕೊತ್ತಂಬರಿ ಸೊಪ್ಪು ತೊಳೆದು ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಈ ಥರ ಕಾಣಿಸ್ತಿದೆ ನೋಡಿ. ಲಿಡ್ ಹಾಕಿ ಮತ್ತು ವಿಸಿಲ್ ಕೂಗಕ್ಕೆ ಇಟ್ಬಿಡೋಣ.
ವಿಸಿಲ್ 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಆಗಿರುತ್ತೆ ಅನ್ನ. ವಿಸಿಲೆಲ್ಲ ಹೋಯಿತು ನೋಡೋಣ ಅಂತ ಹೇಳಿ ತೆಗೆದು ನೋಡ್ತಾ ಇದ್ದೀನಿ. ನಿಜ ಹೇಳ್ತೀನಿ, ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ಚೆನ್ನಾಗಿ ಬಂದಿತ್ತು. ಈ ಥರ ಅನ್ನ ಮಾಡಿಕೊಟ್ರೆ ಚಿಟ್ಟುಗೆ ತುಂಬ ಇಷ್ಟ. ಆ್ಯಕ್ಚುಲಿ ನಾವು ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಫ್ರೈ ಮಾಡ್ತಿದ್ರೇ ಮೇಡಮ್ಗೆ ಏನು ಬಿರಿಯಾನಿ ಭುವನ ಬಿರಿಯಾನಿ ಭುವನ ಅಂತ ಕೇಳ್ತಾ ಇರ್ತಾಳೆ. ಹ್ಞೂ, ಬಿರಿಯಾನಿ ಭುವನೇ ಅಂತ ಹೇಳಿ ನಾನು ತಿನ್ನಿಸ್ತೀನಿ. ಅಂದರೆ ಖಾರ ತುಂಬ ಕಮ್ಮಿ ಹಾಕಿರಬೇಕು, ಇಲ್ಲಾಂದರೆ ತಿನ್ನಲ್ಲ. ನಮಗೂ ಅಷ್ಟೇ, ಅವ್ರು ತಿನ್ನೋದೇ ಅಲ್ವಾ ಬೇಕಾಗಿರುತ್ತೆ. ಅವ್ರು ತಿನ್ನೋದಕ್ಕೋಸ್ಕರ ನಾವು ಉಪ್ಪು ಖಾರ ಎಲ್ಲ ಬೇಕಾದರೆ ಬಿಟ್ಟಿರ್ಬೋದು. ಆದರೆ ಒಂದೊಂದು ಸಲ ನಾನು ಉಪ್ಪು ಖಾರ ಜಾಸ್ತಿನೇ ಹಾಕಿರ್ತೀನಿ. ಉಪ್ಪು ಖಾರ ಇಲ್ಲಾಂದರೆ ತಿನ್ನೋದಕ್ಕೆ ಆಗಲ್ಲ. ಹಂಗಾಗಿ ಅದೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಮೇಡಮ್ ಎದ್ದಿದ್ರು. ಮಲಗೋದು ಎದ್ದೇಳೋದು, ಅವಳು ನೀಟಾಗಿ ಎದ್ಬಿಟ್ಟು ಅಮ್ಮ ಬಾಯಿಲಿ ಅಮ್ಮ ಬಾಯಿಲಿ ಅಂತ ಕರಿತಾ ಇರ್ತಾಳೆ. ಸೊ ಅವಳನ್ನೆಲ್ಲ ನೋಡಿಬಿಟ್ಟು ನಾನಿಲ್ಲಿ ಬಂದು ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ನಮಗೇನು ಅಂತಂದರೆ ಹುಡುಗಿರಿಗೆ ಅಡುಗೆ ಮನೆ ಒಂದು ಕ್ಲೀನ್ ಆಗಿಬಿಡ್ತು ಅಂತಂದರೆ ಅರ್ಧ ಮುಕ್ಕಾಲು ಕೆಲಸ ಆದಂಗೆ. ಇನ್ನು ಪಾತ್ರೆ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಟೋಟಲಿ ಅಡುಗೆ ಮನೆ ಕ್ಲೀನ್ ಆಯಿತು ಅಂತಂದರೆ ಅರ್ಧ ಮುಕ್ಕಾಲು ಕೆಲಸ ಮುಗ್ದಂಗೆ. ಆಮೇಲೆ ಇರೋ ಕೆಲಸ ಹೆಂಗಾದರೂ ಮಾಡ್ಕೋಬೋದು. ಆದರೆ ಜಾಸ್ತಿ ಕಷ್ಟ ಮತ್ತು ಮಾಡಬೇಕಲ್ಲಪ್ಪ ಅಂತ ಅನಿಸೋದು ಅಡುಗೆ ಮನೆದೇ. ಅದಕ್ಕೆ ಅದನ್ನು ಬೇಗ ಬೇಗ ಮುಗಿಸ್ಕೊಂಬಿಟ್ರೆ ತುಂಬ ಈಸಿ ಅಂತ ಅನಿಸುತ್ತೆ. ಇದಾದಮೇಲೆ ಈ ಚಿಟ್ಟುಗೆ ಅವಳಿಗೆ ಸ್ನಾನ ಮಾಡಿಸಿ ಅವಳಿಗೆ ತಿನ್ನಿಸಿ ಅದು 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 ಸರಿ ಹೋಗುತ್ತೆ. ನಾನಿಲ್ಲೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಹಾಲಿಗೆ ಬಂದೆ. ಸೋಫಾ ಬಟ್ಟೆಗಳೆಲ್ಲ ಒಂಥರ ಹೆಂಗಿದ್ರೂ ಗೊತ್ತಿರುತ್ತಲ್ಲ, ಚಿಟ್ಟು ತುಳಿದು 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 ತುಳಿದುನೇ ಅದನ್ನೆಲ್ಲ ಕಿತ್ತಾಕ್ಬಿಟ್ಟಿರ್ತಾಳೆ. ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಗುಡಿಸಿ ಒರೆಸ್ಕೊಂಡು ಅವಳಿಗೂ ಎಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ ಇಲ್ಲಿ. ನನಗೆ ಡೈಲಿ ಪೂಜೆ ಮಾಡೋದು ಇಷ್ಟ, ಬೆಳಗ್ಗೆ ಸಂಜೆ. ಬಟ್ ಬೆಳಗ್ಗೆ ರಂಜಿತ್ ಮಾಡೋದು ಇಷ್ಟ ಆಗುತ್ತೆ. ಹೇಳ್ತಾರೆ, ತುಂಬ ಜನ ಹೇಳ್ತಾರೆ, ಬೆಳಗ್ಗೆ ಟೈಮಲ್ಲಿ ಮನೆ ಯಜಮಾನ್ರು ದೀಪ ಹಚ್ಚಬೇಕು, ಸಂಜೆ ಟೈಮಲ್ಲಿ ನಾವುಗಳು ಹಚ್ಚಬೇಕು ಅಂತ. ರಂಜಿತ್ ಅದನ್ನು ಪಾಲಿಸ್ಕೊಂಬರ್ತಾಯಿದ್ರು, ಹಚ್ತಾಯಿದ್ರು. ಬೆಳಗ್ಗೆ ಅವರು ಸ್ನಾನ ಮಾಡಿಕೊಂಡು ಮನೇಲಿ ಪೂಜೆ ಮಾಡಿಬಿಟ್ಟು ಟಿಫನ್ ಮಾಡಿಕೊಂಡು ಅವ್ರು ಡ್ಯೂಟಿಗೆ ಹೊರಡ್ತಾ ಇದ್ದಿದ್ದು. ಒಂದಿನ ಏನಾದರೂ ಮಿಸ್ ಆಯಿತು ಅಂತಂದರೆ ಮತ್ತೆ ಅವ್ರನ್ನ <laughs> ರೂಟಿಗೆ ತರೋದಕ್ಕಾಗಲ್ಲ, ಕಷ್ಟನೇ. ಹಾಗಾಗಿ ಹೇಳ್ದಷ್ಟು ಹೇಳ್ಬಿಟ್ಟು ಸರಿ ಅಂತೇಳಿ ಆ ಕೆಲಸನ ನಾವೇ ಮಾಡ್ಕೊಂಡು ಹೋಗೋದು ಉತ್ತಮ ಅಂತೇಳಿ ಮಾಡ್ಕೊಂಡು ಹೋಗೋದು. ಬೆಳಗ್ಗೆ ಸಂಜೆ ನನಗೆ ಪೂಜೆ ಮಾಡೋದು ಇಷ್ಟ. ಮನೆಯಲ್ಲಿ ಪೂಜೆ ಮಾಡಿದ್ರೇ ಒಂಥರ ಎಷ್ಟು ಚೆನ್ನಾಗಿರುತ್ತೆ. ಪೂಜೆ ಮಾಡಲಿಲ್ಲ ಅಂತಂದರೆ ಏನೋ ಕಳ್ಕೊಂಡಂಗಿರುತ್ತೆ. ಹಾಗಾಗಿ ನಾನು ಪೂಜೆ ಮಾಡಿದಾಗೆಲ್ಲ ಸ್ಟವ್ಗೂ ಪೂಜೆ ಮಾಡ್ತೀನಿ. ಡೈಲಿ ಮಾಡಲಿಲ್ಲ ಅಂತಂದ್ರೂ ಶುಕ್ರವಾರ, ಗುರುವಾರ ಆ ಥರ ಮಾಡ್ತೀನಿ. ಪೂಜೆಗೆ ಯಾವಾಗ ರೆಡಿ ಮಾಡ್ಕೋತೀನೋ ಆವಾಗಲೇ ಸ್ಟವ್ಗೂ ಸ್ನಾನ ಮಾಡ್ಕೊಂಡು ಬಂದು ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೋತೀನಿ. ಈ ಹೂವು ಇಲ್ಲೇ ಮನೆ ಹತ್ರನೇ ಗಿಡದಲ್ಲಿ ಸಿಕ್ಕಿದ್ದು, ದಾಸವಾಳದ ಹೂವು. ಎಷ್ಟು ಫ್ರೆಶ್ಶಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ನೋಡೋಕ್ಕೆ ಚೆಂದ ಅನ್ನಿಸ್ತಿದೆ. ಮಕ್ಕಳ ಹತ್ರ ಬೆಳಗ್ಗೆ ಹೊತ್ತು ಕೆಲಸ ಮಾಡೋದೇ ಒಂದು ಟಾಸ್ಕ್ ಅಂತಲೇ ಅಂದ್ಕೋಬೇಕು. ಎಷ್ಟು ತಲೆ ತಿಂತಿರ್ತಾಳೆ ಬೆಳಗ್ಗೆ ಎದ್ದು ನನ್ನ ಮಗಳು, ನಿಜವಾಗ್ಲೂ ಒಂದೊಂದು ಸಲ ಹೊಡೆದೇ ಬಿಡ್ತೀನಿ. ಆ ಪೂಜೆ ಮಾಡಬೇಕಾದ್ರೂ ಅಷ್ಟೇ, ನನಗೆ ಕಡ್ಡಿ ಕೊಡಮ್ಮ, ನನಗೆ ಕಡ್ಡಿ ಕೊಡಮ್ಮ, ನಾನು ಮಾಡ್ತೀನಿ ಪೂಜೆ ಅಂತ ಇರ್ತಾಳೆ. ಇದು ನನ್ನ ಇವತ್ತಿನ ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you.